ನೀವು ಹೊಸದಾಗಿ ಆಧಾರ್ ಕಾರ್ಡ್ ಮಾಡಿಸ್ಬೇಕಾ? ಹೇಗ್ ಮಾಡಿಸೋದು ಗೊತ್ತಿಲ್ವಾ? ಜಾಸ್ತಿ ಚಿಂತೆ ಮಾಡಬೇಡಿ. ನಾವು ಹೇಳೋ ಕ್ರಮವನ್ನ ಫಾಲೋ ಮಾಡಿದ್ರೆ ಹೊಸದಾಗಿ ಆಧಾರ್ ಕಾರ್ಡ್ ಮಾಡಿಸೋದು ತುಂಬಾ ಸುಲಭ. 12 ಅಂಕಿಯ ಈ ವಿಶಿಷ್ಟ ಗುರುತಿನ ಸಂಖ್ಯೆ ಬ್ಯಾಂಕ್ ಖಾತೆ ತೆರೆಯುವುದು, ಮೊಬೈಲ್ ಸಿಮ್ ಪಡೆಯುವುದು, ಪಾಸ್ಪೋರ್ಟ್ ಅರ್ಜಿ ಸೇರಿದಂತೆ ಹಲವು ಸರ್ಕಾರಿ ಮತ್ತು ಖಾಸಗಿ ಸೇವೆಗಳ ಪ್ರಮುಖ ಗುರುತಿನ ದಾಖಲೆಯಾಗಿದೆ. ಹೊಸ ಆಧಾರ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕೆ UIDAI ನೀಡಿರುವಂತಹ ಸರಳ ಹಂತಗಳು ಇಲ್ಲಿವೆ. ಅರ್ಜಿದಾರರು ಮುಂದುವರಿಯೋಕೆ ಎರಡು ಆಯ್ಕೆಗಳಿವೆ. UIDAI ಅಧಿಕೃತ ವೆಬ್ಸೈಟ್ನಲ್ಲಿ ಆನ್ಲೈನ್ ಮೂಲಕ ಅಪಾಯಿಂಟ್ಮೆಂಟ್ ಅನ್ನ ಕಾಯ್ದಿರಿಸಬಹುದು ಅಥವಾ ಯಾವುದೇ ಅಪಾಯಿಂಟ್ಮೆಂಟ್ ಇಲ್ಲದೆ ನೇರವಾಗಿ ನೋಂದಣಿ ಕೇಂದ್ರಕ್ಕೆ ಭೇಟಿ ಕೂಡ ನೀಡಬಹುದು. ನೀವು ಆಧಾರ್ ನೋಂದಣಿ ಕೇಂದ್ರದಲ್ಲಿ ಅರ್ಜಿ ಸಲ್ಲಿಸ್ತೀರಾ ಅಂದ್ರೆ, ಈಗ ಆಧಾರ್ಗೆ ಅರ್ಜಿ ಸಲ್ಲಿಸುವ ಮೊದಲು ಅಗತ್ಯವಾದಂತಹ ಗುರುತಿನ ಮತ್ತು ವಿಳಾಸ ಪುರಾವೆಗಳಂತಹ ದಾಖಲೆಗಳನ್ನ ಸಿದ್ಧಪಡಿಸಿಕೊಳ್ಬೇಕು. ನೋಂದಣಿ ಕೇಂದ್ರಕ್ಕೆ ಭೇಟಿ ನೀಡಬೇಕು. ನೋಂದಣಿ ಕೇಂದ್ರದಲ್ಲಿ ಸಲ್ಲಿಸುವಂತಹ ದಾಖಲಾತಿ ಫಾರ್ಮ್ ಅನ್ನ ಭರ್ತಿ ಮಾಡಬೇಕು. ನಂತರ ಅಗತ್ಯ ಗುರುತು ಹಾಗೂ ವಿಳಾಸ ಪುರಾವೆ ದಾಖಲೆಗಳೊಂದಿಗೆ ಫಾರ್ಮ್ ಅನ್ನ ಸಲ್ಲಿಸಬೇಕು. ನಂತರ ದಾಖಲೆ ಪರಿಶೀಲನೆ ಪೂರ್ಣವಾದ ನಂತರ ಬೆರಳಚ್ಚುಗಳು, ಐರಿಸ್ ಸ್ಕ್ಯಾನ್, ಆಧಾರ್ ಕಾರ್ಡ್ಗಾಗಿ ಫೋಟೋ, ಹೀಗೆ ಬಯೋಮೆಟ್ರಿಕ್ ವಿವರಗಳನ್ನ ಸಂಗ್ರಹಿಸಲಾಗುತ್ತೆ. ನೋಂದಣಿ ಪೂರ್ಣವಾದ ನಂತರ 14 ಅಂಕಿಯ ದಾಖಲಾತಿ ಸಂಖ್ಯೆಯ ಹೊಂದಿರುವಂತಹ ಸ್ವೀಕೃತಿ ಚೀಟಿಯನ್ನ ನೀಡಲಾಗುತ್ತೆ. ಈ ಸಂಖ್ಯೆಯನ್ನ ಬಳಸಿಕೊಂಡು ಆಧಾರ್ ಸ್ಥಿತಿಯನ್ನ ಆನ್ಲೈನ್ನಲ್ಲಿ ಪರಿಶೀಲಿಸಬಹುದು. ಆಧಾರ್ ಕಾರ್ಡ್ ಬರುವವರೆಗೆ ಈ ಚೀಟಿಯನ್ನ ಸುರಕ್ಷಿತವಾಗಿ ಇಟ್ಟುಕೊಳ್ಳೋದು ಅಗತ್ಯವಾಗಿದೆ. UIDAI ನಡೆಸುವಂತಹ ಆಧಾರ್ ಸೇವಾ ಕೇಂದ್ರದಲ್ಲಿ ಅಪಾಯಿಂಟ್ಮೆಂಟ್ ಬುಕ್ ಮಾಡುವ ವಿಧಾನವನ್ನ ನೋಡುವುದಾದ್ರೆ, ನಿಮ್ಮ ನಗರ ಅಥವಾ ಸ್ಥಳವನ್ನ ಆಯ್ಕೆ ಮಾಡಿ, ಅಪಾಯಿಂಟ್ಮೆಂಟ್ ಅನ್ನ ಕಾಯ್ದಿರಿಸೋಕೆ ಮುಂದುವರಿಯಿರಿ ಅನ್ನ ಕ್ಲಿಕ್ ಮಾಡಿ. ಮುಂದಿನ ಪುಟದಲ್ಲಿ ಹೊಸ ಆಧಾರ್ ಆಯ್ಕೆ ಮಾಡಿ ಮತ್ತು ಮೊಬೈಲ್ ಸಂಖ್ಯೆಯನ್ನ ನಮೂದಿಸಿ. ಸ್ವೀಕರಿಸಿದಂತಹ OTPಯನ್ನ ನಮೂದಿಸಿ, OTP ಪರಿಶೀಲಿಸಿಯನ್ನ ಕ್ಲಿಕ್ ಮಾಡಿ. ನಿವಾಸಿ ಪ್ರಕಾರ ರಾಜ್ಯ, ನಗರ ಅಥವಾ ಆಧಾರ್ ಸೇವಾ ಕೇಂದ್ರವನ್ನ ಆಯ್ಕೆ ಮಾಡಿ. ವೈಯಕ್ತಿಕ ವಿವರಗಳನ್ನ ನಮೂದಿಸಿ, ಸಮಯದ ಸ್ಲಾಟ್ ಅನ್ನ ಆಯ್ಕೆ ಮಾಡಿ ಮತ್ತೆ ವಿವರಗಳನ್ನ ಪರಿಶೀಲಿಸಿ ಅಪಾಯಿಂಟ್ಮೆಂಟ್ ಅನ್ನ ದೃಢೀಕರಿಸಿ. ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಆದ ನಂತರ ಸ್ವೀಕೃತಿ ಸ್ಲಿಪ್ ರಚನೆ ಆಗುತ್ತದೆ. ಈ ಸ್ಲಿಪ್ ಅನ್ನ ನೀವು ಮುದ್ರಿಸಿ ನೋಂದಣಿ ಕೇಂದ್ರಕ್ಕೆ ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಬೇಕು. ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ನೋಡ್ತಾ ಇರಿ Karnataka TV. ಇದು ಕನ್ನಡಿಗರ ಧ್ವನಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.